Welcome back to my channel. ಈ ದಿನ ತುಂಬ ಎಲ್ರಿಗೂ ಒಂದು ವಿಶೇಷವಾಗಿ ಬೇಕಾಗಿರುವಂತಹ ಒಂದು ಪರಿಹಾರನ ತಿಳಿಸ್ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಯಾವುದೋ ಒಂದು ಕೆಲಸದ ಮೇಲೆ ಆಚೆ ಹೋಗೇ ಹೋಗ್ತೀವಿ. ಆ ಕೆಲಸ ನಮಗೆ 100ಕ್ಕೆ 100ರಷ್ಟು ಪ್ರತಿಫಲ ಕೊಡಬೇಕು, ರಿಸಲ್ಟ್ ತುಂಬ ಚೆನ್ನಾಗಿ ಆಗಬರಬೇಕು ಅಂತಲೇ ನಾವು ಮನೆಯಿಂದ ಹೊರಗೆ ಹೋಗ್ತೀವಿ. ಅಲ್ಲೆಲ್ಲೋ ಕೆಲಸಗಳು ಆಗಲ್ಲ, ಮತ್ತೆ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ವಾಪಸ್ ಬರೋ ರೀತಿ ಆಗುತ್ತೆ. ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ನೀವು ನಿಮ್ಮ ಬಾಯಲ್ಲಿ ಈ ಚಿಕ್ಕ ವಸ್ತುವನ್ನು ಹಾಕ್ಕೊಂಡೋದ್ರೆ ಯಶಸ್ಸು ನಿಮ್ಮದೇ ಸ್ನೇಹಿತರೆ. ಯಾವ ಯಾವ ದಿನ ಏನೇನು ಅನ್ನೋದು ಈ ದಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಸೋಮವಾರದಿಂದ ಪ್ರಾರಂಭ ಮಾಡೋಣ. ಸೋಮವಾರ ಅನ್ನೋದು ಚಂದ್ರನಿಗೆ ಸಂಬಂಧಪಟ್ಟಂತೆ. ನೀವೆಲ್ಲಾದರೂ ಸೋಮವಾರ ಕೆಲಸದ ಮೇಲೆ ಹೋಗ್ತಾ ಇದ್ದೀರಾ ಅಂದರೆ ಒಂದು 2 ನಿಮಿಷ ಕನ್ನಡಿಯನ್ನು ನೋಡ್ಕೊಂಡು ಹೋಗಿ ಸ್ನೇಹಿತರೆ. ಆ 2 ನಿಮಿಷ ಕನ್ನಡಿಯನ್ನು ನೋಡಿದ್ರೆ ನಮ್ಮ ಒಂದು ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ, ನಮಗೆ ಕಾನ್ಫಿಡೆಂಟ್ ಲೆವೆಲ್ಲು ತುಂಬ ಎತ್ತರದಲ್ಲಿರುತ್ತೆ, ನಮ್ಮ ಮುಖದಲ್ಲಿ ಒಂದು ಭಾವ ಅನ್ನೋದು ಮೂಡುತ್ತೆ, ಗೊತ್ತಾಗುತ್ತೆ ನಮಗೆ ನಾವು ಯಾವ ಥರ ಹೋಗಿ ಆ ಕೆಲಸನ ನಾವು ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು. ಅದಕ್ಕೆ 2 ನಿಮಿಷ ಕನ್ನಡಿನ ನೋಡಿಕೊಂಡು ಸೋಮವಾರ ಹೋಗೋರು ಆದರೆ ಹೋಗಿ. ಮಂಗಳವಾರ ಬಂದು ನಮಗೆ ಕುಜನಿಗೆ ಸಂಬಂಧಪಟ್ಟಂತೆ. ಅದಕ್ಕೆ ನೀವು ಆ ಕೆಲಸದ ಮೇಲೆ ಹೋಗಬೇಕಾದ್ರೆ ಚಿಕ್ಕ ಒಂದು ಬೆಲ್ಲದ ತುಂಡನ್ನು ಬಾಯಿಯಲ್ಲಿ ಹಾಕ್ಕೊಂಡೋಗಿ. ಇದು ಆಯುರ್ವೇದಿಕ್ಕಲ್ಲೂ ಅಷ್ಟೇ, ಆರೋಗ್ಯ ದೃಷ್ಟಿಯಿಂದ ಎಲ್ಲ ರೀತಿಯಲ್ಲೂ ನಮಗೆ ಇದು ತುಂಬ ಒಳ್ಳೆಯದು. ಅದಕ್ಕೆ ಒಂಚೂರು ಬೆಲ್ಲದ ಪಾನಕ ಆದರೂ ಅಥವಾ ಬೆಲ್ಲ ಒಂದು ತುಂಡು ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ನೀವು ಮಂಗಳವಾರ ಆದರೆ ಹೋಗಬಹುದು. ಇನ್ನು ಬುಧವಾರ ಬಂದು ಬುಧನಿಗೆ ಸಂಬಂಧಪಟ್ಟಂತೆ, ಅಂದರೆ ಕೆಲಸ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ. ವ್ಯವಹಾರಗಳು ಮಾಡೋರು ಅಂದರೆ ಅವರು ಮಾತಿನ ಚಾತುರ್ಯ ಇರುತ್ತೆ ನೋಡಿ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕಾನ್ಫಿಡೆಂಟಾಗಿ ಮಾತಾಡ್ತಾರೆ. ಅಂದರೆ ಅವರ ಮಾತಿನಿಂದ ನಮ್ಮ ಮನಸ್ಸು ಸೋತೋಗಿದೆ, ನಾವು ಒಪ್ಕೊಳ್ತೀವಿ. ಈಗ ಒಡವೆಗಳ ಅಂಗಡಿಗೆ ಹೋದರೆ, ಎಲ್ಲಾದರೂ ಬಿಸ್ನೆಸ್ ಹತ್ರ ಹೋದರೆ ಅಲ್ಲೆಲ್ಲ ಅವರೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅಂದರೆ ಕ್ಲೈಂಟ್ಸ್ಗಳನ್ನೆಲ್ಲ ಮನಸ್ಸೊಪ್ಪುವ ರೀತಿಯಲ್ಲಿ ಮಾತಾಡ್ತಾರೆ. ಅಂದರೆ ಅವ್ರಿಗೆ ಆತ್ಮಸ್ಥೈರ್ಯ ತುಂಬ ಚೆನ್ನಾಗಿರುತ್ತೆ. ಬುಧನ ಒಂದು ಹತ್ತಿರವಾದ ಒಂದು ಇದು ಅಂದರೆ ಧನಿಯಾ ಸ್ನೇಹಿತರೆ. ಒಂದು 4 ಕಾಳನ್ನು, ಧನಿಯಾ ಕಾಳನ್ನು ನೀವು ಬಾಯಲ್ಲಿ ಹಾಕ್ಕೊಂಡೋಗಿ, ಅದು ಅರೋಮಾ ಕೂಡ ತುಂಬ ಚೆನ್ನಾಗಿರುತ್ತೆ, ನಮಗೆ ಒಳ್ಳೆಯ ಒಂದು ಫ್ಲೇವರ್ ಕೂಡ ಇರುತ್ತೆ. ಆರೋಗ್ಯ ದೃಷ್ಟಿಯಲ್ಲೂ ಕೂಡ ಅದು ತುಂಬ ಒಂದು ಒಳ್ಳೆಯ ವಸ್ತು ಅಂತ ಕೂಡ ಹೇಳ್ಬಹುದು. ಇನ್ನು ಗುರುವಾರ ಬಂದು ಬೃಹಸ್ಪತಿಯ ಒಂದು ದಿನ, ಅಂದರೆ ಗುರುವಿಗೆ ಸಂಬಂಧಪಟ್ಟಂತೆ. ಜೀರಿಗೆ ಅನ್ನೋದು ಎಷ್ಟು ವಿಶೇಷತೆ ನಮಗೆ ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ ಸ್ನೇಹಿತರೆ, ನಮ್ಮ ಒಂದು ಆರೋಗ್ಯಕ್ಕೂ ಅಷ್ಟೇ. ನಾವು ಹೋಗುವಾಗ ಜೀರಿಗೆನ ಬಾಯಿಯಲ್ಲಿ ಹಾಕ್ಕೊಂಡು ಹೋದರೆ ನಾವು ಏನು ಕೆಲಸ ಅಂದ್ಕೊಂಡು ಹೋಗಿರ್ತೀವೋ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ. ಹಾಗೆ ಶುಕ್ರವಾರ ಬಂದು ಸ್ನೇಹಿತರೆ, ಶುಕ್ರನಿಗೆ ಸಂಬಂಧಪಟ್ಟಂಥದ್ದು, ಅಂದರೆ ನಮಗೆ ಸೌಂದರ್ಯಕ್ಕೆ ಸಂಬಂಧಪಟ್ಟಂಥದ್ದು. ಹೆಣ್ಣು ಮಕ್ಕಳಿಗೆ ನೀವು ಯಾವುದೇ ಒಂದು ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ತಾಯಿ, ಮಗಳು, ಹೆಂಡತಿ, ಅಕ್ಕ, ತಂಗಿ ಯಾರೇ ಆಗಿರಬಹುದು, ಅವರ ಕೆಲಸ ಯಾವುದೇ ಆಗಿರಬಹುದು, ಅವ್ರಿಗೋಸ್ಕರ ನೀವು ಮಾಡಿಕೊಡ್ಬಹುದು. ಆ ದಿನ ಮೊಸರು ಹಾಗೆ ಸಕ್ಕರೆ, ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಯಾವುದೇ ಒಂದು ಪರೀಕ್ಷೆ, ಕೆಲಸ, ಇಂಟರ್ವ್ಯೂ ಮತ್ತೊಂದು ಎಲ್ಲೇ ಇಂಪಾರ್ಟೆಂಟ್ ಹೋದ್ರೂ ಹೋಗುವಾಗ ಸ್ವಲ್ಪ ಮೊಸರು ಸಕ್ಕರೆ ಬೆರೆಸಿರುವಂಥದ್ದನ್ನು ತಿಂದುಬಿಟ್ಟು ಹೋಗ್ತೀವಿ. ಆಗ ಕೆಲಸ ಎಷ್ಟು ಸಕ್ಸಸ್ ಆಗುತ್ತೆ ಅಲ್ವಾ? ಆ ರೀತಿ ನೀವು ಶುಕ್ರವಾರ ಮಾಡಿಕೊಳ್ಬಹುದು. ಮತ್ತು ಶನಿವಾರ ಬಂದು ಸ್ನೇಹಿತರೆ, ಶನಿವಾರ ಬಂದು ಶನಿಗೆ ಸಂಬಂಧಪಟ್ಟಂಥದ್ದು ಆಗಿರೋದ್ರಿಂದ ಶುಂಠಿ ಅನ್ನೋದು ಕೂಡ ಆಯುರ್ವೇದಿಕಲ್ಲಿ ತುಂಬ ಒಂದು ದೊಡ್ಡ ವಸ್ತು. ತುಂಬ ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ. ಸ್ವಲ್ಪ ಸ್ವಲ್ಪ ಶುಂಠಿಯನ್ನು ಕೂಡ ನೀವು ಬಾಯಲ್ಲಿ ಹಾಕ್ಕೊಂಡು ಹೋಗೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಅಂದ್ಕೊಂಡಿರೋ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ನಮ್ಮ ಆರೋಗ್ಯಕ್ಕೂ ನಮ್ಮ ಕೆಲಸಗಳಿಗೂ ಎಷ್ಟು ಅವಿನಾಭಾವ ಸಂಬಂಧ ಅನ್ನೋ ರೀತಿಯಲ್ಲಿ ಒಂದಕ್ಕೆ ಒಂದು ಸಂಬಂಧ ಇರುತ್ತೆ. ಈ 7 ದಿನ ಒಂದೊಂದು ವಾರ ಒಂದೊಂದು ಗ್ರಹಗಳಿಗೆ ಒಂದು ವಿಶೇಷತೆ ಇರುವುದರಿಂದ ಆ ದಿನಗಳಲ್ಲಿ ಆ ಗ್ರಹಗಳಿಗೆ ತುಂಬ ಬಲ ಇರುತ್ತೆ. ಆ ಬಲ ಇರೋದ್ರಿಂದ ಅವುಗಳಿಗೆ ಇಷ್ಟ ಇರುವಂಥ ವಸ್ತುಗಳನ್ನು ನಾವು ತಗೊಂಡು ತಿಂದು ಆ ರೀತಿ ಇಟ್ಕೊಂಡು ಹೋದರೆ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಅದಕ್ಕೆ ತಪ್ಪದೇ ನೀವು ಈ ರೀತಿ ಮಾಡ್ಕೊಳ್ಳಿ. ಈಗ ಲಾಸ್ಟು ಭಾನುವಾರ ಬಂದು ಸೂರ್ಯನಿಗೆ ಸಂಬಂಧಪಟ್ಟಂಥದ್ದು. ಸೂರ್ಯನಿಗೆ ವೀಳ್ಯದೆಲೆ ಅನ್ನೋದು ತುಂಬ ಇಷ್ಟ. ಪಾನು ಅಥವಾ ಎಲೆ ಅಡಿಕೆ, ಇದು ನಮಗೆ ವೀಳ್ಯದೆಲೆ ಅನ್ನೋದು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ನಮ್ಮ ಹಾರ್ಮೋನ್ಸನ್ನು ಒಂದು ಲೆವೆಲಲ್ಲಿ ಇಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಈ ಥರ ಈ ವಾರಗಳಲ್ಲಿ ನೀವು ಇದನ್ನು ಬಳಸ್ಕೊಂಡು ಹೋಗಬಹುದು ಸ್ನೇಹಿತರೆ. ನಿಮ್ಮ ಒಂದು ಕೆಲಸಗಳು ಸಕ್ಸಸ್ ಆಗುತ್ತೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.